ಸರ್ಕಾರಕ್ಕೆ ಬರಲಿ ಯಾತಕ್ಕಾಗಿ ಹೋರಾಟ, ಎಲ್ಲಿ ತನಕ ಹೋರಾಟ? ಮಾತಿಗೆ ತಪ್ಪಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಬಡವರ ದಲಿತರ ದೀನರ ರೈತರ ಜಮೀನನ್ನು ಕಬಳಿಸುತ್ತಿರುವ ಸರ್ಕಾರಕ್ಕೆ.
ಕೈಗಾರಿಕಾ ಮಂತ್ರಿ MB ಪಾಟೀಲ್ಗೆ ಧಿಕ್ಕಾರ. ಕೈಗಾರಿಕಾ ಮಂತ್ರಿ MB ಪಾಟೀಲ್ಗೆ ಧಿಕ್ಕಾರ. ಇನ್ಕಿಲಾಬ್ ಜಿಂದಾಬಾದ್. ಕರ್ನಾಟಕ ಸರ್ಕಾರದ ರೈತ ವಿರೋಧಿ ನೀತಿಗೆ ಧಿಕ್ಕಾರ. ಸರ್ಕಾರ ರೈತರ ಭೂಮಿಯನ್ನು ಒಕ್ಕಲುಬಿಸಿರುವ ಕರ್ನಾಟಕ ಸರ್ಕಾರಕ್ಕೆ ಧಿಕ್ಕಾರ. ಇನ್ಕಿಲಾಬ್ ಜಿಂದಾಬಾದ್. ರೈತರನ್ನು ಒಕ್ಕಲುಬಿಸುವ ಕರ್ನಾಟಕ ಸರ್ಕಾರಕ್ಕೆ ಧಿಕ್ಕಾರ. ರೈತರನ್ನು ಒಕ್ಕಲುಬಿಸುವ ಕರ್ನಾಟಕ ಸರ್ಕಾರಕ್ಕೆ ಧಿಕ್ಕಾರ. ಇನ್ಕಿಲಾಬ್ ಜಿಂದಾಬಾದ್. ರೈತರ ಐಕ್ಯತೆ ಚಿರಾಯುವಾಗಲಿ. ಹೋರಾಟ. ನಮ್ಮಯ ಭೂಮಿ ನಮ್ಮಯ ಹಕ್ಕು. ನಮ್ಮಯ ಭೂಮಿ ನಮ್ಮಯ ಹಕ್ಕು. ನಮ್ಮಯ ಭೂಮಿ ನಮ್ಮಯ ಹಕ್ಕು. ಐಕ್ಯತೆ ಚಿರಾಯುವಾಗಲಿ. ರೈತರ ಭೂಮಿಯನ್ನು ಪರಭಾರ ಮಾಡುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರ. ಸಾವಿರಾರು ಎಕರೆ ರೈತರ ಭೂಮಿಯನ್ನು ಪರಭಾರ ಮಾಡುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರ. ಧಿಕ್ಕಾರ, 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 ಧಿಕ್ಕಾರ. ಸಿದ್ದರಾಮಯ್ಯಗೆ ಧಿಕ್ಕಾರ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಸುಮಾರು 13 ಗ್ರಾಮಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 1777 ಎಕರೆ ಜಮೀನನ್ನು 2021ರಲ್ಲಿ BJP ಸರ್ಕಾರ ಭೂಸ್ವಾಧೀನ ಕಾಯ್ದೆ 28(1) ಪ್ರಕಾರ ಆದೇಶವನ್ನು ಹೊರಡಿಸ್ತು. ಆಗ ಏನು ಈ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಯವರು ವಿರೋಧ ಪಕ್ಷದಲ್ಲಿದ್ದರು. ಆ ಧರಣಿ ಮಾಡ್ತಕ್ಕಂಥ ಸ್ಥಳಕ್ಕೆ ಹೋಗಿ ನಮ್ಮ ಸರ್ಕಾರ ಬಂದರೆ ವಾಪಸ್ ಪಡೀತೀವಿ ಅಂತೇಳಿ ಇವತ್ತು ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅದ್ರ ಬಗ್ಗೆ ಚಕಾರ ಎತ್ತಾ ಇಲ್ಲ. ಕಳೆದ 1181 ದಿವಸ ಇವತ್ತಿಗೆ ಚಳವಳಿ ನಡೀತಾ ಇದೆ. ಆ ರೈತರು ಆ ಜಮೀನನ್ನು ನೆಂಬ್ಕೊಂಡು ರೇಷ್ಮೆ, ಟೊಮೊಟೊ, ಮಾವು, ದ್ರಾಕ್ಷಿ ಎಲ್ಲ ಬೆಳೀತಾ ಇದ್ದಾರೆ. ಎಲ್ಲ ನಮ್ಮ ದಲಿತ ಕುಟುಂಬಕ್ಕೆ ಸೇರಿದಂಥ ಜಾಗ ಅದು. ಇವತ್ತು ಸರ್ಕಾರ ಏನು ಹೋರಾಟ ಮಾಡಿದ್ರು ಕೂಡ ಅನೇಕ ಸಭೆಗಳನ್ನು ಮಾಡಿ ಸರ್ಕಾರದ ಮಟ್ಟದಲ್ಲಿ ಇದ್ರೂ ಕೂಡ ಆಶ್ವಾಸನೆಯನ್ನು ಕೊಡ್ತಾ ಇದ್ದಾರೆ ವಿನಃ ಅದನ್ನು ವಾಪಸ್ ಪಡ್ಕೊಳ್ತಾ ಇಲ್ಲ. ಈಗ ಮೊನ್ನೆ 1770 ಎಕರೆಯಲ್ಲಿ ಒಂದು 495 ಎಕರೆ ಮಾತ್ರ ಕೈ ಬಿಟ್ಟಿದ್ದೀವಿ, ಇನ್ನು ಬಾಕಿ ಅದನ್ನು 4-1 ಫೈನಲ್ ನೋಟಿಫಿಕೇಶನ್ ಮಾಡಿದ್ದೀವಿ ಅಂತ ಆದೇಶವನ್ನು ಮಾಡಿದ್ದಾರೆ. ಅಲ್ಲಿ ನಿನ್ನೆ ನಡೆದಂಥ ಎಲ್ಲ ಸಂಯುಕ್ತ ಕರ್ನಾಟಕದ ಹೋರಾಟದ ಎಲ್ಲ ಸಾವಿರಾರು ಜನ ಸೇರಿ ಈ ಸಂಪೂರ್ಣ ಸ್ವಾಧೀನ ಪ್ರಕ್ರಿಯೆಯನ್ನು ಕೈ ಬಿಡೋವರೆಗೂ ಕೂಡ ನಾವು ಹೋರಾಟವನ್ನು ಮಾಡಬೇಕು ಅಂತ ತೀರ್ಮಾನ ಆಗಿದೆ. ನಿನ್ನೆ ಸಭೆಯಾದ ನಂತರ ಅಹೋರಾತ್ರಿ ಧರಣಿ ಮಾಡುವಂಥ ಸ್ಥಳಕ್ಕೆ ಏಕಾಏಕಿ ಅಲ್ಲಿನ DCP ಆದಂಥವರು, ಪೊಲೀಸ್ ಇಲಾಖೆಯವರು ಏಕಾಏಕಿ ಹೋರಾಟಗಾರರನ್ನ ಅಮಾನ್ಯವಾಗಿ ಬಂಧಿಸಿದ್ದಾರೆ. ಅದನ್ನು ಕೂಡಲೇ ನಾವು ಖಂಡಿಸ್ತೀವಿ. ಮತ್ತು ಸರ್ಕಾರ ಕೂಡಲೇ ಆ ಸ್ವಾಧೀನ ಪ್ರಕ್ರಿಯೆಯನ್ನು ಬಿಡಬೇಕು ಅಂತೇಳಿ ಇವತ್ತು ಸಂಯುಕ್ತ ಹೋರಾಟದ ಇಡೀ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳು ಕೂಡ ಎಲ್ಲ ಸಂಘಟನೆಗಳು ಸೇರಿ ಇವತ್ತು ಪ್ರತಿಭಟನೆ ಮಾಡಿ ಆ ಪ್ರತಿಭಟನೆ ಮೂಲಕ ಸರ್ಕಾರಕ್ಕೆ ನಾವು ಗಡುವನ್ನು ಕೊಡ್ತಾ ಇದ್ದೇವೆ. ಎಲ್ಲಿವರೆಗೆ ಅವ್ರು ಕೈ ಬಿಡೋದಿಲ್ಲ ಅಲ್ಲಿವರೆಗೂ ಕೂಡ ನಿರಂತರವಾಗಿ ನಾವು ಹೋರಾಟವನ್ನು ಮಾಡ್ತೀವಿ ಅಂತ ಹೇಳೋಕ್ಕೆ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ.